കാഹളം മുഴങ്ങീതാ, കാസർഗോഡ് പുണിയ പതിയണിഞ്ഞൊരുങ്ങീതാ, നൂറുന്നിതാ കാലം കാത്തിരുന്നകോട് പുണിയ പതിയണിഞ്ഞൊരുങ്ങീതാ.
ಗೌರವಾನ್ವಿತ ಯು ಕೆ ಅಬ್ದುಲ್ ಅಜೀಜ್ ದಾರಿಮಿ ಚೊಕ್ಕಬೆಟ್ಟು ಉಸ್ತಾದರು.
السلام عليكم ورحمة الله وبركاته. أعوذ بالله من الشيطان الرجيم. بسم الله الرحمن الرحيم. وما أرسلناك إلا رحمة للعالمين. ಆಧ್ಯಾತ್ಮಿಕತೆಯ ಮಹನೀಯವಾದ ಮಜ್ಲಿಸ್ ಧನ್ಯಗೊಂಡಿದೆ. ಮಂಗಳೂರಿನ ಹೃದಯ ಭಾಗದಲ್ಲಿ ಅನುರಣಿಸಿದ ಸ್ವಲಾತಿನ ಮಾರ್ಧನಿ, ಬೀದಿ ಬೀದಿಗಳಲ್ಲಿ ಪ್ರವಾದಿ ಸ್ನೇಹದ ಪ್ರವಾಹ ಧ್ವನಿ. ಇದರ ಹಿಂದೆ ಬಲುದೊಡ್ಡ ಶಕ್ತಿ ಇದೆ, ಅದು ಸಮಸ್ತ. ಅದು ಸತ್ಯ ಸರಣಿಯ ಬೃಹತ್ತಾದ ಹಾದಿಯಾಗಿದೆ. ಆದರ್ಶ ಪರಂಪರೆಯಲ್ಲಿ ಶತಮಾನವನ್ನು ಪೂರೈಸುತ್ತಿರುವಂತಹ ಒಂದು ಬಲಿಷ್ಠ ಸಂಘಟನೆ. ಮುಸ್ಲಿಂ ಉಮ್ಮತ್ತಿನ ಆದರ್ಶ ನಾಯಕರು ಅದುವೇ ನಮ್ಮ ಸಯ್ಯದುಲ್ ಉಲಮಾ. ಈ ಸಭಾಂಗಣಕ್ಕೆ ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ, ದುವಾ ನಾಯಕತ್ವವನ್ನು ವಹಿಸಲಿದ್ದಾರೆ. ಸರಳತೆಯ ಸಾಕಾರ ಮೂರ್ತಿಯಾಗಿ, ಸಮುದಾಯದ ಅಂತಿಮ ಧ್ವನಿಯಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉದಾತ್ತವಾದ ಮೌಲ್ಯಗಳ ಒಂದು ಪ್ರವಾಹವಾಗಿ ನಮ್ಮ ಮುಂದೆ ಸಯ್ಯದುಲ್ ಉಲಮಾ ಇದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮ ದಿನಾಚರಣೆಯ ಆ ಒಂದು ನಿತ್ಯತೆ ಜಗತ್ತು ಆಕರ್ಷಿಸುತ್ತಾ ಇದೆ ಪ್ರವಾದಿಯವರ ಆ ಕಡೆ. ಕೊಳಕಿನಿಂದ ಬೆಳಕಿನೆಡೆಗೆ, ವಿನಾಶದಿಂದ ವಿಕಾಸದೆಡೆಗೆ, ಕೊಚ್ಚೆಯಿಂದ ಪಚ್ಚೆಯೆಡೆಗೆ, ಸ್ವಾರ್ಥದಿಂದ ನಿಸ್ವಾರ್ಥದೆಡೆಗೆ, ಸಮರದಿಂದ ಸಮರಸದೆಡೆಗೆ ಪ್ರವಾದಿಯವರು ಸಾರಿ ಹೇಳಿದರು, ಇನ್ನಿ ಬೋಯಿಸ್ತುಮೋ ಅಲ್ಲಿಮ, ನನ್ನನ್ನು ಶಿಕ್ಷಕನಾಗಿ ಅಧ್ಯಾಪಕನಾಗಿ ಕಳುಹಿಸಲಾಗಿದೆ. ಯಾತಕ್ಕಾಗಿ? ಇಲ್ಲಿ ಉತಮ್ಮಿಮ ಮಕಾರಿಮಲ್ ಅಖಲಾಕ್, ಅತ್ಯಂತ ಸುಂದರವಾದ ಸ್ವಭಾವಗಳನ್ನು, ಗುಣಸಂಪನ್ನತೆಯನ್ನು ಪ್ರದರ್ಶಿಸುವುದಕ್ಕೋಸ್ಕರ, ಪ್ರಕಟಗೊಳಿಸುವುದಕ್ಕೋಸ್ಕರ, ಹಾಗೆ ಅದನ್ನು ಅನುಸರಿಸುವಂತಹ ಒಂದು ವಿಭಾಗವನ್ನು ನಿರ್ಮಿಸುವುದಕ್ಕೋಸ್ಕರ ಸಂಪೂರ್ಣ ಸ್ವಭಾವದ ಪ್ರತೀಕವಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಅವರ ಆ ಪ್ರಸ್ತುತತೆ ಅವರ ಸಂದೇಶದ ಪ್ರಸ್ತುತತೆಯಾಗಿದೆ.
ಆಹಾರಕ್ಕಿಂತ ವ್ಯವಹಾರ ಮುಖ್ಯ ಅನ್ನುವುದು ನಮಗೆ ಗೋಚರಿಸುತ್ತದೆ. ಹಸಿದಾಗ ಅನ್ನ ತಿನ್ನಬೇಕೆನ್ನುವುದು ಸಹಜ, ಆದರೆ ಅದು ಕದ್ದು ಅಥವಾ ವಂಚನೆ ಮಾಡಿ ತಿನ್ನಬಾರದೆನ್ನುವ ಆ ವ್ಯವಹಾರಿಕ ಜ್ಞಾನ. ಹಾಗೆ ಆ ಅನ್ನವನ್ನು ಹಸಿದಾಗಲೂ ಕೂಡ ಬೇರೆಯವರಿಗೆ ನೀಡಬೇಕೆಂಬ ಅತ್ಯಂತ ಬಲಿಷ್ಠವಾದ ಸಂದೇಶ. ವಯುತಿರೂನ ಅಲಾ ಅನ್ಫುಸಿಹಿಂ ವಲೌ ಕಾನ ಬಿಹಿಂ ಖಸಾಸ. ಈ ಸಂದೇಶ ಜಗತ್ತಿನಲ್ಲಿ ಅತ್ಯಂತ ಪ್ರಥಮವಾಗಿ ಮೊಳಗಿದಂತಹ ಸತ್ಯವಾಗಿದೆ. ತಿಂದ ಮೇಲೆ ಕೊಡು ಅನ್ನಬಹುದು, ಆದರೆ ತಿನ್ನದೆ ಬೇರೆಯವರಿಗೆ ಹಸಿದು ಕೊಡು ಅನ್ನುವುದು ಅದು ಪ್ರವಾದಿಯವರ ಪವಿತ್ರ ಕುರ್ಆನಿನ ಸಂದೇಶ. ಹಾಗೆಯೇ ಸಂತಸವನ್ನು ಕೊಡು, ಬದುಕು ಸಂಗ್ರಾಮಕ್ಕಾಗಿ ಸಂಕಟಕ್ಕಾಗಿ ಅಲ್ಲ, ಅದು ಸಂತಸಕ್ಕಾಗಿ. ಇದು ಖಾಲು ಸುರೂರ್, ಪ್ರತಿಯೊಬ್ಬನಿಗೂ ಸಂತೋಷವನ್ನು ಕೊಡು, ಇದು ಪ್ರವಾದಿಯವರ ಸಂದೇಶ. ಜೀವನ ಬದುಕು ಅನ್ನುವುದು ಸಂಗ್ರಾಮವಲ್ಲ, ಅದು ಸಂಭ್ರಮವಾಗಿದೆ. ಮದೀನ ಮಸೀದಿಯಲ್ಲಿ ಬ ಕೂಡಿಟ್ಟ ಶತ್ರು ಪ್ರವಾದಿಯವರನ್ನು ಕೊಲ್ಲಲು ಮುಂದಾದ ಅನೇಕ ಸಮಯಗಳನ್ನು ಪ್ರವಾದಿಯ ಕೊಲೆಗಾಗಿ ಕಾತು ನಿಂತ ಸುಮಾತತ್ ಬಿನ್ ಸಾಲ್ ಮದೀನಾ ಮಸೀದಿಯಲ್ಲಿ ಮೂರು ದಿನ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತನ್ನ ಮನೆಯಿಂದ ತನ್ನ ಮನೆಯಲ್ಲಿರುವ ಸಾಕಿದ ಆಡಿನ ಆ ಕೆಚ್ಚಲಿನಿಂದ ಹಾಲನ್ನು ಕೆರೆದು ಅದೇ ಕೈಗಳಿಂದ ಶತ್ರುವಿನ ಬಾಯಿಗೆ ಕೊಟ್ಟ ಹಾಲುಣಿಸಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಕೋಪಕ್ಕೆ ದ್ವೇಷಕ್ಕೆ ಬದಲಾಗಿ ಪ್ರೀತಿ, ಇರ್ಹಮು ಮನ್ ಫಿಲ್ ಅರ್ದ್ ಯರ್ಹಮುಕುಂ ಮನ್ ಫಿಸ್ ಸಮಾ ಅನ್ನುವ ಸಂದೇಶವನ್ನು ಸಾಕ್ಷಾತ್ಕರಿಸಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು. ಹಿಂದಿನಿಂದ ಹಿಡಿದೆಳೆದಾಗ, ಶಾಲಿನಿಂದ ಕುತ್ತಿಗೆಗೆ ಗಾಯವಾದಾಗ, ರಕ್ತ ಬರುವಂತಹ ಪರಿಸ್ಥಿತಿಯಲ್ಲಿ ನೋವುಂಡು ಹಿಂದೆ ತಿರುಗಿ ನೋಡಿ ಮುಗುಲ್ನಕ್ಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ದಾನ ಕೊಡಿ ಅಂತ ಹೇಳಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋವಿನ ಸಂಬದ ಸಂದರ್ಭದಲ್ಲಿಯೂ ಕೂಡ, ಕೋಪ ಬರುವ ಉದ್ರೇಕದ ಸಮಯದಲ್ಲಿಯೂ ಕೂಡ ಸಂಯಮ ಸಹನೆ ಪಾಲಿಸಬೇಕೆಂದು ಸಾರಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಗು ನಗುತ್ತಾ ಅವರನ್ನು ಬರಮಾಡಿಕೊಂಡರು. ಪರಲೋಕವನ್ನು ಸರಳವಾಗಿಸಿದರು. ಒಲವು ಬಿಷಕ್ಕಿ ತಮ್ರ, ಒಂದು ಖರ್ಜೂರದ ತುಂಡಿನಿಂದ ನರಕದಿಂದ ಪಾವನಗೊಳ್ಳಬಹುದು, ಸ್ವರ್ಗವನ್ನು ಪಡೆಯಬಹುದು ಅನ್ನುವುದನ್ನು ಪ್ರವಾದಿಯವರು ಸಾರಿದರು. ನರಕದಿಂದ ಮುಕ್ತಿ ಪಡೆದು ಸ್ವರ್ಗಕ್ಕೆ ಹೋಗಬಹುದು ಎಂದರು. ಅದೇ ನಾಯಿಗೆ ನೀರು ಕೊಟ್ಟಾಗ ಸ್ವರ್ಗವಿದೆ ಅನ್ನುವ ಆ ಒಂದು ಚರಿತ್ರೆಯ ಉಲ್ಲೇಖವನ್ನು ಮುಂದಿಟ್ಟರು. ಬದುಕನ್ನು ಸಾಧಿಸಲು ಉಪಯೋಗಿಸಿ, ಅದು ರೋಧಿಸಲು ಅಲ್ಲ ಅಂತ ಸಾರಿದರು. ಕರುಣೆಯ ಪ್ರವಾದಿ ಮಹಾಪ್ರಪಂಚ, ಕರುಣೆಯ ಮಹಾಪ್ರಪಂಚದಲ್ಲಿ ಅತ್ಯಂತ ಉದಾತ್ತವಾದಂತಹ ಸಂದೇಶಗಳನ್ನು ಮೊಳಗಿಸಿದರು. ನಾಲಿಗೆಯ ರುಚಿಗಿಂತ ಹೃದಯದ ಸಿಹಿಗೆ ಅತ್ಯಂತ ಅದ್ಭುತವಾದ ಶಕ್ತಿ ಇದೆ ಅಂದರು. ಫಲ್ ಯುಕ್ಸಿರ್ ಮಾ ಆಹಾ, ನಿಮ್ಮ ಮನೆಯಲ್ಲಿ ಪದಾರ್ಥ ಅನ್ನ ಆಹಾರ ಬೇಯಿಸುವಾಗ ಅದರಲ್ಲಿ ಸ್ವಲ್ಪ ನೀರು ಜಾಸ್ತಿ ಮಾಡಿ ನೆರೆಕೆರೆಗೆ ಕೊಡಿ. ನಿಮಗೆ ನಾಲಿಗೆಗೆ ರುಚಿ ಪಡೆಯುವುದಕ್ಕಿಂತಲೂ ಉತ್ತಮ ನೆರೆಯವರ ಆ ಹೊಟ್ಟೆಯನ್ನು ತಣಿಸುವುದು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಪದಾರ್ಥವನ್ನು ಮಾಡುವಾಗ ಪಕ್ಕದಲ್ಲಿ ನೆರೆಯವರಿಗೆ ಆ ಕಿಟಕಿಗಳಿಂದ ಅದರ ಸುವಾಸನೆ ಹೊರಗೆ ಹೋಗಬಾರದಂತೆ ಆ ತಡೆಯನ್ನು ಒಡ್ಡಿ, ಅಥವಾ ಆ ಆ ವಲಾ ತುದೀಹಿ ಬಿಕುತಾರಿ ಕಿದರಿಕ, ನಿನ್ನ ಆ ಪಾತ್ರೆಯಿಂದ ಹೊರಬರುವಂತಹ ಸುವಾಸನೆ ನೆರೆಯ ಆ ಮನೆಯವರಿಗೆ ತೊಂದರೆ ಕೊಡಬಾರದು. ಒಂದು ವೇಳೆ ತೊಂದರೆ ಕೊಟ್ಟರೆ ಇಲ್ಲ ಅಂತಗರಿಫಲಹು ಮಿನ್ಹಾ, ಅವನಿಗೆ ಒಂದಿಷ್ಟು ಕೊಡುವುದಾದರೆ ಅಲ್ಲಿಂದ ನಿಮಗೆ ಸುವಾಸನೆಯನ್ನು ಅವರಿಗೂ ಕೊಡಬಹುದು. ನಿಮ್ಮ ಮನೆಯ ಆ ಪದಾರ್ಥದ ಆಹಾರದ ಸುವಾಸನೆಯನ್ನೂ ಕೂಡ ನೀವು ಸವಿಯಬೇಕಾದರೆ ನೆರೆಯವನಿಗೆ, ನೆರೆಯವನು ಹಸಿದಿರುವಾಗ ಹೊಟ್ಟೆ ತುಂಬ ಉಣ್ಣುವವನು ನಾನಲ್ಲ ಅನ್ನುವ ಸಂದೇಶ ನಾವೆಲ್ಲ ಆಲಿಸಿದ್ದೇವೆ. ಅದು ಮಾತ್ರವಲ್ಲ, ನಿಮ್ಮ ಮನೆಯಲ್ಲಿ ಬೇಯುವ ಅನ್ನದ ಸುವಾಸನೆ ಬೇರೆಯವರ ಮನೆಗೆ ತಲುಪುವಾಗ ಅಲ್ಲಿಯೂ ನಿಮ್ಮ ಮನೆಯಲ್ಲಿ ಬಂದ ಅನ್ನ ನೆರೆಯವರಿಗೆ ಸಿಗಬೇಕು ಅನ್ನುವುದಾಗಿದೆ. ಅದೇ ರೀತಿ ಆ ಪದಾರ್ಥಕ್ಕೆ ನೀರು ಸೇರಿಸುವಂತ ಅದ್ಭುತವಾದ ಸಂದೇಶವನ್ನು ಜಗತ್ತಿಗೆ ಸಾರಿದರು. ಅದೇನೇ ಅವನಿಗೆ ಗಾಳಿ ಬೆಳಕು ತಡೆಯುವ ರೀತಿಯಲ್ಲಿ ನಿಮ್ಮ ಮನೆಯನ್ನು, ನಿಮ್ಮ ಮನೆಯ ಮಾಡನ್ನು ಎತ್ತರಿಸಬೇಡಿ ಅನ್ನುವ ಸಂದೇಶವನ್ನು ಸಾರಿದರು. ನಿಮ್ಮ ಮನೆಯ ಮಾಡು ಎತ್ತರಿಸುವುದಾದರೆ ಆ ಪಕ್ಕದ ಮನೆಯವನಿಗೆ ಅನುಮತಿಯನ್ನು ಪಡೆಯಿರಿ ಅಂತ ಸಾರಿದರು. ನಿನ್ನ ನೆರೆಯ ಮಗು, ನಿನ್ನ ಮಗು ತಿನ್ನುವ ಆ ಉಪಹಾರ, ಆ ಫಲಹಾರ ಅಥವಾ ಏನಾದರೂ ಫ್ರೂಟ್ಸ್ ಐಟಮ್ಸು, ಸಿಹಿ ಪದಾರ್ಥಗಳು, ಅದು ನಿನ್ನ ಮಗು ತಿನ್ನುವಾಗ ನೆರೆಯವನ ಮಗು ಅದನ್ನು ಕಂಡು ಮರುಗುವಂತಹ ಪರಿಸ್ಥಿತಿ ಬರಬಾರದು. ಒಂದು ವೇಳೆ ನೀನು ಕೊಡುವುದಿಲ್ಲ ಎಂದಾದರೆ ಆ ನಿನ್ನ ಮಗುವನ್ನು ನಿನ್ನ ಮನೆಯೊಳಗೆ ಕೂರಿಸಿ ನೀನು ತಿನ್ನಿಸು ಅನ್ನುವ ಸಂದೇಶವನ್ನು ಸಾರಿದರು. ಅಂತಹ ಅದ್ಭುತವಾದ ಸಹನೆಯ, ಸಮಾನತೆಯ, ನ್ಯಾಯದ, ಪ್ರೀತಿಯ ಯಾ ಉಕ್ಬಾ, ಈ ಅದ್ಭುತ ಸಂದೇಶವನ್ನು ಯಾರು ಕೊಟ್ಟರು? ಸಿಲ್ಮನ್ ಕತಅಕ, ನಿನ್ನನ್ನು ಯಾರು ಕಟ್ಟು ಮಾಡುತ್ತಾರೆ, ನಿನ್ನನ್ನು ದೂರ ಮಾಡ್ತಾರೆ, ಅವರನ್ನು ಸೇರಿಸು. ವಅತಿಮನ್ ಹರಮಕ, ನಿನ್ನನ್ನು ತಡೆಯುವವನಿಗೆ ಕೊಡು. ವಅರಿಲ್ ಅಮ್ಮನ್ ಲಲಮಕ, ಅಕ್ರಮಿಸುವ, ಅದೇ ರೀತಿ ಅನ್ಯಾಯ ತೋರುವವನಿಗೆ ನೀನು ಕಡೆಗಣಿಸುವವನನ್ನು ಇಗ್ನೋರ್, ಅವನನ್ನು ನೀನು ಕಡೆಗಣಿಸುವನ್ನುವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂದೇಶ. ಫ್ರೆಂಚ್ ವಿಜ್ಞಾನಿ ಕಾರ್ಡಿಪೋ, ಅದೇ ರೀತಿ ಟಾಲ್ಸ್ಟಾಯ್ ರಕ್ತಕ್ಕೆ ಬಗಲ್ ಬದಲಾಗಿ ನಾಗರಿಕತೆಯನ್ನು ಸಾರಿದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. Lamartine, Walton Michael, Bernard Shaw, William Moore, Anne Mary Schemmel, Gandhi ಎಲ್ಲರೂ ಪ್ರವಾದಿಯವರನ್ನು ಹೊಗಳಿದರು, ಹಾಡಿದರು. ಅವರು ಬಾಯಿ ತುಂಬ ಉದಾತ್ತವಾದ ಗುಣಗಳನ್ನು ಹೇಳಿದರು. ಅದರಲ್ಲಿ Thomas Carlyle hero and hero worship ಅನ್ನುವ ಆ ಪುಟಗಳ ಪೇಜ್ಗಳಲ್ಲಿ ಏಳು ಮಹಾನ್ಮರ ಮಹಾತ್ಮರ ಆ ಚರಿತ್ರೆಯನ್ನು ಬರೆದಾಗ, this great deep hearted son of desert with his beaming black eyes, deep soul full of mercy and beneficence, kindness and pity, ಕರುಣೆಯ ದಯೆಯ ಆ ಮಹಾನ್ ಪ್ರವಾದಿ ಅಂತ ಬಣ್ಣಿಸದು ಥಾಮಸ್ ಕಾರ್ಲೈಲ್. ತುಟಿಗೆ ಹಚ್ಚುವ ಬಣ್ಣಕ್ಕಿಂತ ಆ ತುಟಿಗಳಲ್ಲಿ ಸತ್ಯ ಬರಲಿ. ಅಸ್ಸಿದುಕು ಯಹದಿ ಇಲ್ಲಲ್ ಜನ್ನ, ಆ ಸತ್ಯವು ಸ್ವರ್ಗವನ್ನು ಪಡೆಯಲು ಸಾಧ್ಯ. ನಿನ್ನ ಕೊರಳಿಗೆ ಹಾಕುವ ಬಂಗಾರ, ಕೈಗೆ ಹಾಕುವ ಬಂಗಾರ, ದೇಹಕ್ಕೆ ಹಾಕುವ ಬಂಗಾರಕ್ಕಿಂತ ಕೈ ಎತ್ತಿ ಕೊಡುವಂತಹ ದಾನ ಅದು ಅದ್ಭುತವಾಗಿದೆ ಅಂತ ಹೇಳಿದರು. ಕಣ್ಣಿಗೆ ಕಾಡಿಗೆ ಹಾಕುವುದಕ್ಕಿಂತ ಕರುಣೆಗೆ ಹೆಚ್ಚು ಪ್ರತಿಫಲವಿದೆ ಅಂತ ಪ್ರವಾದಿಯವರು ಕೊಟ್ಟರು. ಇರ್ಹಮು ಮನ್ ಫಿಲ್ ಅರ್ಲ್ ಯರ್ಹಮುಕುಮ್ ಮನ್ ಫಿಸ್ ಸಮಾ. ಹೊಟ್ಟೆ ಹಸಿವು, ಆ ಹಸಿವಿಗಾಗಿ ಏನಾದರೂ ಕೊಡು. ಹೃದಯದ ಪ್ರೀತಿ, ಆ ಪ್ರೀತಿಯನ್ನು ತುಂಬು. ದೇಹಕ್ಕೆ ಹಾನಿ ಮಾಡದು. ಕಟ್ಟ ಕಡೆಯ ಆ ಪ್ರವಾದಿಯವರ ಸಂದೇಶ ಅದು ಬೇರೆ ಏನೂ ಆಗಿರಲಿಲ್ಲ. ಇನ್ನ ದಿಮಾಅಕುಂ ವ ಅರಾಲಕುಂ ವ ಅಮ್ವಾಲಕುಂ ಅಲೈಕುಂ ಹರಾಮ್. ಪ್ರತಿಯೊಬ್ಬನ ರಕ್ತ, ಪ್ರತಿಯೊಬ್ಬನ ಸೊತ್ತು, ಪ್ರತಿಯೊಬ್ಬನ ಮಾನ ಅದು ಅದ್ಭುತವಾಗಿದೆ. ಅದರ ಮೇಲೆ ಯಾರೂ ಕೈ ಇಡಬೇಡಿ, ಅದನ್ನು ಹಾನಿಗೊಳಿಸಬೇಡಿ. ಪ್ರವಾದಿಯವರ ಅದ್ಭುತವಾದ ಸಂದೇಶ ಅದಾಗಿತ್ತು. ಆ ಸಂದೇಶಗಳನ್ನು ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎತ್ತಿ ಹಿಡಿಯುತ್ತಾ ಇದೆ. ಅಜ ಅರಾಜಕತೆಯ ಸಂದರ್ಭದಲ್ಲಿ ಇಕ್ರಾಯಿನ ಓದು ಅನ್ನುವ ಸಂದೇಶವಾಗಿತ್ತು. ಯುದ್ಧದ ಸಮಯದಲ್ಲಿ ಹತ್ತು ಮಂದಿಗೆ ಅಕ್ಷರ ಜ್ಞಾನವನ್ನು ಕೊಡು ಅನ್ನುವುದಾಗಿತ್ತು. ಇನ್ನು ಹಿಜರಿ ಸಮಯದಲ್ಲಿ ಅಫ್ಸುಸ್ಸಲಾಂ ವಅತ್ಇಮು ತ್ವಆಮ್ ವಸಿಲುಲ್ ಅರ್ಹಾಮ್ ವಸಲ್ಲೂ ವನ್ನಾಸು ನಿಯಾಮ್, ಅದ್ಭುತವಾದ ಸಂದೇಶ, ಪ್ರತಿಕಾರವೇ ಇಲ್ಲದ ಆ ಪ್ರೀತಿಯ ಹೊನಲು ಹರಿಯುವ ಅದ್ಭುತವಾದ ಸಂದೇಶವಾಗಿತ್ತು ಅದು. ಯುದ್ಧ ಭೂಮಿಯಲ್ಲಿಯೂ ಕೂಡ ಕಟ್ಟ ಕಡೆಗೆ ಪ್ರವಾದಿಯವರು ಆ ಈ ಭೂಮಿಯಿಂದ ನಿರ್ಗಮಿಸುವ ಸಮಯದಲ್ಲಿ ಪ್ರವಾದಿಯರು ಹೇಳಿದರು, ನಾನು ಇಷ್ಟು ಕಾಲ ನಿಮ್ಮ ಜೊತೆಯಾಗಿದ್ದೇನೆ, ಆದರೆ ನನ್ನಿಂದ ಏನಾದರೂ ತೊಂದರೆಯಾಗಿದೆಯಾ ನಿಮಗೆ? ಇದಾ ನಾನಿದ್ದೇನೆ ಇಲ್ಲಿ, ನಿಮಗೆ ಯಾವುದೇ ಪ್ರತಿಕಾರವನ್ನು ಕಿಸಾಸನ್ನು ತೆಗೆಯಬಹುದು ಅಂತ ಹೇಳಿದಂತಹ ಅದ್ಭುತವಾದಂತಹ ಒಂದು ಚರಿತ್ರೆ. ಲೋಕ ಚರಿತ್ರೆಯಲ್ಲಿ, ಇತಿಹಾಸದ ಪುಟಗಳಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಅಧಿಕಾರಿಯನ್ನ, ನಾಯಕನನ್ನ ತೋರಿಸಲು ಸಾಧ್ಯವಿಲ್ಲ. ಅದು ಪ್ರವಾದಿ ಹಜರತ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರು ಮಾತ್ರವಾಗಿದ್ದರು. ಹಾಗೆ ಹೇಳಿದರು, the Muslim is one who is tongue and hand people are safe. ಯಾವನೇ ಒಬ್ಬ ತನ್ನ ನಾಲಿಗೆಯಿಂದ ತನ್ನ ಕೈಗಳಿಂದ ಯಾರಿಗೆ ತೊಂದರೆ ಕೊಡುವುದಿಲ್ಲ ಅವನೇ ಶ್ರೇಷ್ಠ Muslim. The believer is one who is trusted with lives and wealth of people. ಜನರ ಸೊತ್ತು ಮತ್ತು ಜನರ ಜೀವಕ್ಕೆ ರಕ್ಷಣೆ ಕೊಡುವವನೇ ಮೂಮಿನ್ ಅಂತ ಹೇಳಿದರು. The Mujahid is one who wages jihad against himself in obedient Allah. ಅಲ್ಲಾಹನಿಗಾಗಿ ಶರಣಾಗಿ ತನ್ನ ದೇಹವನ್ನು ನಿಯಂತ್ರಿಸುವವನೇ ನಿಜವಾದ ಜಿಹಾದ್ ಅಂತ ಸಾರಿದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ಅದ್ಭುತವಾದ ವಿಷನ್, ಈ ಅದ್ಭುತವಾದ ಟ್ರಾವೆಲ್ ಅಪೋಸಿಟ್ ಸೈಡ್, ಇದೇ ರೀತಿಯ ಮ್ಯಾನೇಜ್ ಮೂವ್ಮೆಂಟ್, ಅದೇ ರೀತಿ ಕರೇಜ್, ಅದೇ ರೀತಿ ನಾಬಿಲಿಟಿ, ಇದೆಲ್ಲ ತುಂಬಿದಂತಹ personal morality, economic morality, emotional morality, social morality, ಇದಾಗಿದೆ ಪ್ರವಾದಿಯವರ ಸಂದೇಶ. ಆ ಪ್ರವಾದಿಯವರ ಸಂದೇಶವನ್ನಾಗಿತ್ತು ಮಾ ಅನ ಅಲೈಹಿ ವ ಅಸುಹಾಬಿ, ನಾನು ಮತ್ತು ನನ್ನ ಅನುಚರರು ಸಾಗಿದ ಹಾದಿ ಅದುವೇ ಆಗಿದೆ ಅಹ್ಲುಸುನ್ನತಿ ವಲ್ ಜಮಾ. ಅದೇ ಅಹ್ಲುಸುನ್ನತಿ ವಲ್ ಜಮಾ ಆಗಿದೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಕೋಮು ಸಾಮರಸ್ಯ, ಅದೇ ರೀತಿ ಸಾಮಾಜಿಕ ಪಿಡುಗಳನ್ನು ಒಡೆದು ಹಾಕುವುದಕ್ಕೋಸ್ಕರ, ನಿರ್ಮಾರ್ಜನೆ ಮಾಡುವುದಕ್ಕೋಸ್ಕರ ಈ ಸಂಘ ಶಕ್ತಿಯಾಗಿ ಬಲವಾಗಿ ಈ ಮಹಾನುಭಾವರ ಈ ಹಾದಿಯಲ್ಲಿ ನೆಲೆ ನಿಲ್ಲಲಿದೆ.